ಎಲ್ಲರಿಗೂ ನಮಸ್ತೆ, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ನಾನು ತುಂಬ ಇಷ್ಟಪಡೋ ಜನ ಅಂದರೆ ನನಗೆ ಅಪ್ಪ ಅಮ್ಮ ಇಲ್ಲ ಅನ್ನೋ ಕೊರತೆ ನೀಗಿದಂಥ ಜಾಗಕ್ಕೆ ಬಂದಿದ್ದೀನಿ. ಅವ್ರಿಗೆ ಇವತ್ತು ನನ್ನ ಕೈಯಾರೆ ಅಡುಗೆ ಮಾಡಿ ಬಡಿಸ್ಬೇಕಂತ ಬಂದಿದ್ದೀನಿ.
ಇವಾಗ ಚಿಕನ್ ಹಾಕಿದ್ದೀನಿ. ಈಗ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ನಾನು ಹೇಳ್ತಾ ಇದೆ.
ಮಗ ಅಂತ
ಚಿಕನ್ ಫ್ರೈ ರೆಡಿಯಾಗಿದೆ.
ಈಗ
ಇದಕ್ಕೆ ಸುರಿತಾ ಇದ್ದೀನಿ ನೋಡಿ, ಹಿಟ್ಟೆಲ್ಲ ಕರೆಕ್ಟಾಗಿ ಬಂದಿದೆ. ನಮ್ಮ ಹಿರಿಯ ಜೀವಿಗಳಿಗೆ ಮುದ್ದೆ ಕಟ್ಟಿ ಕಟ್ಟಿ ಈ ಪಾತ್ರೆನ ಈ ಲೆವೆಲಿಗೆ ತಂದ್ಬಿಟ್ಟಿದ್ದೀನಿ.
ಎಲ್ಲರಿಗೂ ನಮಸ್ತೆ, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ನಾನು ತುಂಬ ಇಷ್ಟಪಡೋ ಜನ ಅಂದರೆ ನನಗೆ ಅಪ್ಪ ಅಮ್ಮ ಇಲ್ಲ ಅನ್ನೋ ಕೊರತೆ ನೀಗಿದಂಥ ಜಾಗಕ್ಕೆ ಬಂದಿದ್ದೀನಿ. ಅವ್ರಿಗೆ ಇವತ್ತು ನನ್ನ ಕೈಯಾರೆ ಅಡುಗೆ ಮಾಡಿ ಬಡಿಸ್ಬೇಕಂತ ಬಂದಿದ್ದೀನಿ. ಇವತ್ತು ಅವ್ರಿಗೋಸ್ಕರ ಬಿಸಿ ಬಿಸಿ ಚಿಕನ್ ಸಾಂಬಾರು, ಅನ್ನ ಮುದ್ದೆ ಮಾಡ್ಬೇಕಂತ ನಾನು ಬಂದಿದ್ದೀನಿ. ಬನ್ನಿ ಅಡುಗೆ ಮಾಡೋಣ, ನಾನು ಜಾಗ ತೋರಿಸ್ತೀನಿ.
ನಾನು ಹೇಳ್ದಂಗೆ ನಾನು ನನ್ನ ಹಿರಿಯ ಜೀವಿಗಳಿಗೆ ಏನು ಮಾಡ್ತೀನಿ ಅಂತ ಹೇಳಿದ್ನಲ್ವ, ನೋಡಿ ಅವ್ರಿಗೋಸ್ಕರ ಚಿಕನ್ ರೆಡಿ ಇದೆ. ಇವಾಗ ಚಿಕನ್ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಬಿಸಿ ಬಿಸಿಯಾದ ಚಿಕನ್ನು ಮಾಡಿ ನನ್ನ ಕೈಯಾರೆ ಅವರಿಗೆ ಬಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಕಡೆ ಅನ್ನ ಕೂಡ ಇಟ್ಕೊಂಡಿದ್ದೀನಿ. ಅನ್ನ ಹಾಕ್ತಾ ಇದೆ ಆಲ್ರೆಡಿ. ಅನ್ನ ಇನ್ನೇನು ಇನ್ನೊಂದು ಐದು ಹತ್ತು ನಿಮಿಷದಲ್ಲಿ ಅನ್ನ ಬಸಿಯ ಇದಕ್ಕೆ ಬರುತ್ತೆ. ಯಾಕಂದರೆ ಅವರಿಗೆ ನಾನು ಬಸ್ಬಿಟ್ಟೆ ಕೊಡೋದು. ನೋಡಿ ಅನ್ನಕ್ಕೆ ಇಟ್ಟಿದ್ದೀನಿ, ಅಕ್ಕಿ ಕುದೀತಾ ಇದೆ. ಒಂದು ಹತ್ತು ನಿಮಿಷದಲ್ಲಿ ಅನ್ನ ಆಗುತ್ತೆ. ನಂತರ ಚಿಕನ್ ಮಾಡ್ತೀನಿ. ಈಗ ಅಡುಗೆಗೋಸ್ಕರ ಪಾತ್ರೆ ಕಾಯಕ್ಕೆ ಇಡ್ತಾ ಇದ್ದೀನಿ. ಚಿಕನ್ ಅಡುಗೆಗೋಸ್ಕರ ಗ್ಯಾಸ್ ಸ್ವಲ್ಪ ದೊಡ್ಡದು ಮಾಡಿದ್ದೀನಿ, ಚಿಕ್ಕದಿತ್ತು. ಆಗಲೇ ಹೇಳ್ದಂಗೆ ನಾನು ಪಾತ್ರೆ ಕಾಯ್ದಿದೆಯಾ ನೋಡ್ತಾ ಇದ್ದೀನಿ. ಪಾತ್ರೆ ಕಾಯ್ದಿದೆ, ಎಣ್ಣೆ ಹಾಕ್ತಾ ಇದ್ದೀನಿ. ಯಾಕಂದರೆ ವಯಸ್ಸಾದವ್ರಲ್ವ, ಹಾಗಾಗಿ ನಾನು ಮೂವತ್ತು ಕೆ ಜಿ ಮೂವತ್ತೈದು ಕೆ ಜಿ ಚಿಕನ್ ಇದೆ, ಅದಕ್ಕೆ ಒಂದು ಲೀಟ್ರ್ ಮಾತ್ರ ಎಣ್ಣೆ ಬಳಸಿದ್ದೀನಿ. ಯಾಕಂದರೆ ವಯಸ್ಸಾದವ್ರಲ್ವ, ಕೆಮ್ಮೇನಾದಾದ್ರೆ ಸಮಸ್ಯೆ ಆಗುತ್ತೆ ಅಂತ. ಈಗ ಎಣ್ಣೆ ಕಾಯ್ದಿದೆ, ಚಿಕನ್ ಹಾಕ್ತೀನಿ. ಚೆನ್ನಾಗಿ ತೊಳೆದು ಸೋರ್ಸಿಟ್ಟಿದ್ದಾರೆ. ಸ್ವಲ್ಪ ಸ್ವಲ್ಪ ನೀರಿದೆ, ಅದಕ್ಕೋಸ್ಕರ ಕೈಯಲ್ಲೇ ಎತ್ತಾಕ್ತಾ ಇದ್ದೀನಿ. ಇದು ಚಿಕನ್ ಫ್ರೈಗೆ. ಸಾಂಬಾರು ಕೂಡ ಮಾಡೋದು ತೋರಿಸ್ತೀನಿ.
ಇವಾಗ ಚಿಕನ್ ಹಾಕಿದ್ದೀನಿ. ಈಗ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ನಾನು ಹೇಳ್ದಂಗೆ ಅರಿಶಿನ ಪುಡಿ ಚಿಕನ್ ಹಾಕಿದ ತಕ್ಷಣ ಹಾಕ್ತೀನಿ, ಯಾಕಂದರೆ ಅದು ಚಿಕನ್ಗೆಲ್ಲ ಯಾವುದೇ ಇದಿದ್ರೂ ಕ್ಲಿಯರ್ ಆಗಲಿ ಅನ್ನೋ ಕಾರಣಕ್ಕೆ ಫಸ್ಟು ನಾನು ಚಿಕನ್ಗೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಚಿಕನ್ ಇದೆ, ಹಾಗಾಗಿ ಸ್ವಲ್ಪ ಕಷ್ಟ ಅನಿಸುತ್ತೆ ನನಗೆ. ಅಂದರೆ ಇಷ್ಟವಾದ ಕೆಲಸ ಇದು, ಕಷ್ಟವಾದರೂ ಇಷ್ಟವಾಗಿ ಮಾಡ್ತೀನಿ. ನನ್ನ ನನ್ನ ಇಷ್ಟ ತುಂಬ ಇಷ್ಟಪಡೋ ಕೆಲಸ ಅಂದರೆ ನನ್ನ ಹಿರಿಯ ಜೀವಿಗಳಿಗೆ ಅಡುಗೆ ಮಾಡಿ ಊಟ ಬಡಿಸೋದೇ ನನಗೊಂದು ಇಷ್ಟವಾದ ಕೆಲಸ. ಒಂದು ಕಡೆ ಚಿಕನ್ ಆಗ್ತಾಯಿದೆ, ಇನ್ನೊಂದು ಕಡೆ ಅನ್ನ ಕೂಡ ಆಗಕ್ಕೆ ಬಂದಿದೆ. ಅನ್ನ ಬಸಿಯೋಕ್ಕೆ ಇನ್ನೊಂದು ಹತ್ತು ಐದು ನಿಮಿಷ ಇದೆ, ಅನ್ನ ಬಸಿತೀನಿ. ಚಿಕನ್ ಮೇಲೆ ಒಂದು ಪ್ಲೇಟ್ ಮುಚ್ಚುತ್ತೀನಿ, ಯಾಕಂದರೆ ಇದು ನೀ ಎಲ್ಲ ಡ್ರೈ ಆಗಬೇಕಲ್ವ ಎಣ್ಣೆಲೇ, ಇದು ಫ್ರೈಗಿಟ್ಟಿರೋದ್ರಿಂದ ಸ್ವಲ್ಪ ಪ್ಲೇಟ್ ಮುಚ್ಚುತ್ತೀನಿ. ಈಗ ಅನ್ನ ಆಗಿದೆ. ಇವಾಗ ಅನ್ನನ ಸ್ವಲ್ಪ ಗ್ಯಾಸ್ ಆಫ್ ಮಾಡ್ತೀನಿ, ಯಾಕಂದರೆ ನನಗೆ ಹಂಗೆ ಎತ್ತಿ ಬಸಿಯೋಕ್ಕಾಗಿ ಬರಲ್ಲ. ಹಾಗಾಗಿ ಗ್ಯಾಸ್ನ ಆಫ್ ಮಾಡಿ ಬಕೆಟಲ್ಲಿ ಅನ್ನನ ತೋಡ್ತಾ ಇದ್ದೀನಿ. ಬಿಸಿ ಇರೋದ್ರಿಂದ ಬಕೆಟ್ ತಗೊಂಡಿದ್ದೀನಿ, ಏನು ಅನ್ಕೋಬೇಡಿ. ಬಕೆಟ್ ನೀಟಾಗಿ ತೊಳೆದು ಚೆನ್ನಾಗಿ ತೊಳೆದು ತಗೊಂಡಿರೋದು. ಅನ್ನ ಬಸಿಬೇಕಲ್ವ, ಗಂಜಿ ಹೋಗ್ಬೇಕಲ್ವ, ಹಾಗಾಗಿ ಅಷ್ಟು ಬಸಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ಈಗ ಹೇಗೆ ಎತ್ತಿ ತೋಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ಸ್ವಲ್ಪ ಅಲ್ಪ ಸ್ವಲ್ಪನ ಇದಕ್ಕೆ ಸುರಿತಾ ಇದ್ದೀನಿ. ಮಾಡಲೇಬೇಕು, ನನಗೆ ಇಷ್ಟವಾದ ಕೆಲಸ ಅಂದಾಗ ಯಾವುದು ಕಷ್ಟನೂ ಅನ್ಸಲ್ಲ, ಭಾರನೂ ಅನ್ಸಲ್ಲ. ನನಗೇನೇ ಮಾಡ್ತಾಯಿದ್ರು ಖುಷಿ ಆಗ್ತಿದೆ. ಈ ಕೆಲಸದಲ್ಲಿ ನನಗೆ ನೆಮ್ಮದಿ ಸಿಕ್ಕಿದೆ. ನಂದೆಷ್ಟೇ ಮನಸ್ಸಿನ ನೋವುಗಳಿದ್ರು ಇಲ್ಲಿ ಬಂದ ತಕ್ಷಣ ಇವ್ರುಗಳ ಮುಖ ನೋಡಿದ ತಕ್ಷಣ ಖುಷಿಯಾಗಿರ್ತೀನಿ. ಅದಕ್ಕಿಂತ ಇನ್ನೇನು ಬೇಡ ಅಂದ್ಕೊಂಡು ಇವ್ರ ಸೇವೆ ಮಾಡ್ತಾಯಿದ್ದೀನಿ.
ಏನಪ್ಪ ಅಮ್ಮನ ಕೈ ರುಚಿಲಿ ಇವ್ರನ್ನ ತೋರಿಸ್ತಾರೆ ಅನ್ಕೋಬೇಡಿ, ಯಾಕಂದರೆ ಅವ್ರುಗಳು ಕೂಡ ನನಗೆ ಅಮ್ಮನೇ, ಅಪ್ಪ ಅಮ್ಮಂದಿರೇ ಅವರು. ಅವತ್ತೇ ಹೇಳಿರ್ತಾರ ಅಮ್ಮನ ಕೈ ರುಚಿ ಅಂತಂದರೆ ನಾವೇನೂ ಕಲ್ತಿರಲ್ಲ, ಎಲ್ಲ ಮಾಡೋದು ಕಲಿಸೋದು ನಮ್ಮ ಅಮ್ಮದಿರೇ ಅಂತ. ಅದಕ್ಕೋಸ್ಕರ ನನ್ನ ಪ್ರೀತಿ ಅಮ್ಮ ಅಪ್ಪಂದಿರಿಗೆ ಬಿಸಿ ಬಿಸಿ ಅನ್ನ ರೆಡಿ. ಸೈಡಿಗೆ ಇಟ್ಕೊಂಡು ಚಿಕನ್ಗೆ ಮಸಾಲೆ ಹಾಕೊಳ್ತೀನಿ. ಇವಾಗ ಒಂದು ಕಡೆ ಅನ್ನ ಆಯಿತು. ಇವಾಗ ಚಿಕನ್ ಹಾಕಿದ್ದೆ ಬೇಯಕ್ಕೆ, ಅದು ಯಾವ ಪೊಸಿಷನ್ ಇದೆ ನೋಡ್ತೀನಿ. ಕುದೀತಾ ಇದೆ, ಕೊತ ಕೊತ ಕುದೀತಾ ಇದೆ. ಅದನ್ನು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ತೀನಿ. ಇನ್ನೊಂದು ಐದು ನಿಮಿಷ ಮುಚ್ಚುತ್ತೀನಿ. ಹಾಂ, ಕುದೀತಾ ಇದೆ ಎಲ್ಲ ಕಡೆ. ಇವಾಗ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಏನು ಮೂರ್ನಾಲ್ಕು ಇಡಿ ಹಾಕಿದಾರಂತ ನೀವು ಹಾಕಕ್ಕೋಬೇಡಿ, ಜಾಸ್ತಿ ಜನ ಇದ್ದಾರೆ, ಅದಕ್ಕೋಸ್ಕರ ಜಾಸ್ತಿ ಚಿಕನ್ ಇದೆ, ಅದಕ್ಕೆ ಜಾಸ್ತಿ ಉಪ್ಪು ಹಾಕಿದ್ದೀನಿ. ನಾನು ಸಾಧಾರಣವಾಗಿ ನನ್ನ ಹಿರಿಯ ಜೀವಿಗಳಿಗೆ ಮಾಡ್ಬೇಕಾದ್ರೆ ಕೈಯಲ್ಲಿ ಹಾಕ್ತೀನಿ, ಯಾಕಂದರೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿರ್ಬೇಕಲ್ವಾ, ಅದಕ್ಕೋಸ್ಕರ ಖಾರ ಪುಡಿ ಕೂಡ ಕೈಯಲ್ಲಿ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಆದರೂ ಕಷ್ಟ, ಅವ್ರಿಗೆ ಕಮ್ಮಿ ಆದರೂ ಕಷ್ಟ, ಹಾಗಾಗಿ ನಾನು ಕೈನೇ ಬಳಸ್ತಾ ಇದ್ದೀನಿ, ತಾವು ಅನ್ಯತಾ ಭಾವಿಸ್ಕೋಬೇಡಿ. ಖಾರ ಪುಡಿ ಹಾಕಿದ್ದೀನಿ. ಈಗ ನಾನೇನು ಚಿಕನ್ಗೆ ಅಂತ ಒಂದು ಮಸಾಲೆ ಮಾಡಿಸಿಟ್ಕೊಂಡಿರ್ತೀನಿ, ಆ ಮಸಾಲೆನ ಹಾಕ್ತಾ ಇದ್ದೀನಿ. ಇದು ಹಾಕಿದ್ರೆ ಪ್ರತಿಯೊಂದು ಮಸಾಲೆ ಐಟಮು ಇದರಲ್ಲೇ ಮಿಕ್ಸ್ ಮಾಡಿದ್ದೀನಿ. ಚಕ್ಕೆ ಲವಂಗ ಆಗಿರ್ಬೋದು, ಗರಂ ಮಸಾಲ ಆಗಿರ್ಬೋದು, ಏನು ಚಿಕನ್ ಫ್ರೈಗೆ ಏನು ಐಟಮ್ ಹಾಕ್ತೀವಿ ಅದನ್ನೆಲ್ಲ ಈ ಪುಡಿಯಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈಗ ಈ ಮಿಶ್ರಣ ಕೂಡ ಹಾಕ್ತಾ ಇದ್ದೀನಿ. ಇದ್ರ ಜೊತೆ ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ, ಅದು ತೋರ್ಸೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಸಿಗ್ತಾ ಇದೆ, ಬೇಯ್ತಾ ಇದೆ, ಇನ್ನೊಂಚೂರು ಬೇಯಬೇಕು, ಬೇಯಲಿ. ಉರಿ ಬಿಸಿ ಬಿಸಿ ಅಲ್ವಾ, ಮುಖಕ್ಕೆ ತಗುಲ್ತಾ ಇದೆ. ಘಮ ಘಮ ಅಂತ ಇದೆ. ಚಿಕನ್ ಫ್ರೈ ರೆಡಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಘಮ ಘಮನ ಚಿಕನ್ ಫ್ರೈ ರೆಡಿ.
ಚಿಕನ್ ಫ್ರೈ ರೆಡಿಯಾಗಿದೆ. ಈಗ ಇನ್ನೊಂದು ಕಡೆ ಮುದ್ದೆಗೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಚಿಕನ್ ಸಾಂಬಾರು ಮಾಡಬೇಕು. ಈಗ ಕೊನೆಯದಾಗಿ ಕೊತ್ತಂಬರಿನ ಪುದೀನನ ಹಾಕ್ತಾಯಿದ್ದೀನಿ. ಯಾಕಂದರೆ ಅವ್ರಿಗೂ ಕಲರ್ಫುಲ್ ಆಗಿರ್ಬೇಕಲ್ಲ ನಮ್ಮವ್ರಿಗೆ. ಅವರು ಅಂದರೆ ಜೀವ ನನಗೆ. ಅವ್ರಿಗೋಸ್ಕರ ಮಾಡಿರೋ ಅಡುಗೆ ರುಚಿಯಾಗಿರಬೇಕು, ಕಲರ್ ಆಗಿರಬೇಕು, ನೋಡೋಕ್ಕೆ ಖುಷಿ ಕೊಡೋಕ್ಕೂ ಇರಬೇಕು ಅವ್ರುಗಳಿಗೆ. ಅದಕ್ಕೋಸ್ಕರ ಬಿಸಿ ಬಿಸಿ ಚಿಕನ್ ರೆಡಿ. ಇದೆ. ಚಿಕನ್ ಫ್ರೈ ಮಾಡಿದ ತಕ್ಷಣವೇ ಅದೇ ಒಲೆ ಮೇಲೆ ಸಾಂಬಾರ್ಗೆ ಇಟ್ಕೊಂಡಿದ್ದೀನಿ. ಹಾಗೆ ಮುದ್ದೆ ಕೂಡ ಇಟ್ಟಿದ್ದೀನಿ. ಮುದ್ದೆಗೂ ಅನ್ಕೋಬೋದು ಯಾಕೆ ಇವರು ಬಿಳಿ ಬಿಳಿ ವೈಟ್ ಥರ ಕಾಣಿಸ್ತಾ ಇದೆ ಅಂತ. ಇದು ವಿಚಾರ ಇಷ್ಟೇ, ಸ್ವಲ್ಪ ವಯಸ್ಸಾದರಿರೋದ್ರಿಂದ ಬರೀ ರಾಗಿ ಹಿಟ್ಟಾದರೆ ಏನಾದರೂ ಲೂಸ್ ಮಸನ್ಸ್ ಆಗ್ಬೋದು, ಬೇದಿ ಆಗ್ಬೋದು ಅನ್ನೋ ಕಾರಣಕ್ಕೆ ಸ್ವಲ್ಪ ಪ್ರಮಾಣ ಅನ್ನ ಮಿಕ್ಸ್ ಮಾಡಿ ಮಾಡ್ತೀನಿ. ಯಾಕಂದರೆ ಗಂಟು ಆಗಲ್ಲ, ಜಾಸ್ತಿ ಮುದ್ದೆ ಮಾಡೋದ್ರಿಂದ ಬರೀ ಹಿಟ್ಟಲ್ಲಿ ಮಾಡೋಕ್ಕೋದ್ರೆ ಸ್ವಲ್ಪ ಗಂಟು ಆಗೋ ಸಾಧ್ಯತೆ ಇರುತ್ತೆ. ಆ ಗಂಟೆಯನ್ನು ಹಾಕಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಅನ್ನ ಹಾಕೊಂಡು ನೀರು ಕುದಿಯೋಕೆ ಇಟ್ಟಿದ್ದೀನಿ. ಈ ನೀರು ಕುದ ನಂತರ ಮುದ್ದೆ ಮಾಡ್ತೀನಿ. ಮುದ್ದೆ ಹೋಗ್ತಾ ಇದೆ. ಸ್ವಲ್ಪ ಸಣ್ಣ ಮಾಡ್ಕೊತಾ ಇದ್ದೀನಿ ಗ್ಯಾಸ್ನ. ಗ್ಯಾಸ್ ಸಣ್ಣ ಮಾಡ್ಕೊಂಡು ರಾಗಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ನೀಟಾಗಿ ಜಲ್ಡಿ ಮಾಡಿರೋ ರಾಗಿ ಹಿಟ್ಟಿದು ಕೈಗೆ ಆರುತ್ತೆ ಅನ್ನೋ ಕಾರಣಕ್ಕೆ ಗ್ಯಾಸ್ನ ಕಮ್ಮಿ ಮಾಡ್ಕೊಂಡಿದ್ದೀನಿ. ನೋಡಿ ಕುದೀತಾ ಇದೆ. ಹಾಗೆ ಇನ್ನೊಂದು ಕಡೆ ಕೂಡ ಚಿಕನ್ ಸಾಂಬಾರು ಕೂಡ ರೆಡಿ ಆಗ್ತಾ ಇದೆ. ಎರಡು ಏಕಕಾಲದಲ್ಲಿ ಮಾಡ್ತಾ ಇದ್ದೀನಿ. ರಾಗಿ ಹಿಟ್ಟು ಹಾಕಿದ್ದೀನಿ. ಈಗ ಐದು ನಿಮಿಷಗಳ ಕಾಲ ಇದನ್ನು ಬೇಯಕ್ಕೆ ಬಿಡ್ತೀನಿ. ಯಾಕಂದರೆ ಮುದ್ದೆ ಬೇಯಬೇಕಲ್ವಾ, ಬೆಂದ್ರೇ ಅಲ್ವಾ, ಹಾಗಾಗಿ ಇದನ್ನು ಇನ್ನು ಸ್ವಲ್ಪ ಉರಿ ಮಾಡಿ ಬೇಯಕ್ಕೆ ಇಡ್ತಾ ಇದ್ದೀನಿ. ತಗೊಂಡು ಇದೆ. ಈಗ ಸ್ವಲ್ಪ ಹಿಂಗೆ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ಎಣ್ಣೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಗಂಟಾಗಬಾರ್ದು ಇನ್ನೂ ಒಂದು ಸ್ವಲ್ಪ ಅಂತ ನೋಡಿ ನಿಧಾನಕ್ಕೆ ಈ ರೀತಿ ತಿರುಗಿಸ್ಕೊಳ್ತೀನಿ. ಯಾಕಂದರೆ ವಯಸ್ಸಾದವರೆಲ್ಲ ಒಂದು ಗಂಟಿದ್ರು ತಿನ್ನೋಕ್ಕೆ ಹಿಂಸೆ ಪಡ್ತಾರೆ, ಅದಕ್ಕೋಸ್ಕರ ನೀಟಾಗೇ ಮಾಡ್ತೀನಿ. ಮುದ್ದೆ ಆಗಿದೆ.
ಮುದ್ದೆ ಎಷ್ಟು ಬೇಯ್ತು ಅಷ್ಟು ಒಳ್ಳೆಯದು. ಕೈಗಂಟಬಾರ್ದು ಅಂತ ಹೇಳಿದ್ದೀನಲ್ವ, ಕೈಗಂಟಿದ್ರೆ ಬೆಂದಿಲ್ಲ ಅಂತ ಅರ್ಥ. ಬೆಂದಿದೆ, ಕೈಗಂಟ್ತಾ ಇಲ್ಲ. ನಾನು ನಿಮಗೆ ಈ ಮೊದಲೇ ಹೇಳಿದ್ದೀನಿ, ನಾನು ನನಗೆ ಒಬ್ಬರಿಗೆ ಆಗಲಿ ಇಬ್ಬರಿಗೆ ಆಗಲಿ ಮುದ್ದೆ ಅಂದರೆ ಸ್ವಲ್ಪ ಕೈ ಸುಡುತ್ತೆ, ಕಟ್ಟೋಕ್ಕೆ ಭಯ ಆಗುತ್ತೆ. ಅದಕ್ಕೋಸ್ಕರ ನಾನು ಪಾತ್ರೆನ ಬಳಸ್ತೀನಿ ಮುದ್ದೆ ಕಟ್ಟೋಕ್ಕೆ ಅಂತ. ಇದರಲ್ಲಿ ಉದ್ದೇಶ ಇಷ್ಟೇ, ರೌಂಡಕ್ಕೂ ಬರುತ್ತೆ, ಕೈಗೆ ಬಿಸಿನೂ ತಗ್ಗಲ್ಲ ಅನ್ನೋ ಕಾರಣಕ್ಕೆ ಈ ವಿಧಾನನ ಬಳಸ್ತೀನಿ. ಇಲ್ಲಿ ನಮ್ಮ ಹಿರಿಯ ಜೀವಿಗಳಿಗೆ ಮುದ್ದೆ ಕಟ್ಟಿ ಕಟ್ಟಿ ಈ ಪಾತ್ರೆನ ಈ ಲೆವೆಲಿಗೆ ತಂದ್ಬಿಟ್ಟಿದ್ದೀನಿ. ಏನು ಅನ್ಕೋಬೇಡಿ, ನೋಡಿ ಹಿಂಗೆ ಆಗ್ಬಿಟ್ಟಿದೆ. ಯಾಕಂದರೆ ದಿನ ಕಟ್ಟಲೇಬೇಕಲ್ಲ, ದಿನ ಮುದ್ದೆ ಬೇಕೇ ಬೇಕು ಅವ್ರಿಗೆ, ಅದಕ್ಕೋಸ್ಕರ ಈ ರೀತಿಯಾಗಿದೆ. ಏನು ಅನ್ಕೋಬೇಡಿ, ಇದು ಕೈಗೆ ಸುಡಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ಬಳಸ್ಕೊತೀನಿ ನಾನು. ನೀವು ಒಂದು ಸತಿ ಮಾಡಿ ನೋಡಿ ಮನೇಲಿ, ಮುದ್ದೆ ಕಟ್ಟೋಕ್ಕೆ ಕೈ ಸುಡುತ್ತೆ ಅನ್ನೋರು. ನೋಡಿ ಗುಂಡು ಚೆನ್ನಾಗೂ ಬರುತ್ತೆ. ಇವತ್ತು ಏನು ನನ್ನ ಯೂಟ್ಯೂಬ್ ಚಾನಲ್ ಅಮ್ಮನ ಕೈರುಚಿ ಶುರು ಮಾಡಿ ಒಂದು ವಾರ ಆಗಿದೆ. ಇವತ್ತು ನನ್ನ ಹಿರಿಯ ಜೀವಿಗಳಿಗೆ ಇವತ್ತಿನ ಮುಖ್ಯ ಅತಿಥಿಗಳು ಅಂತೇಳಿ ನಾನು ಇವತ್ತು ಇವರಿಗೆ ಅಡುಗೆ ಮಾಡಿ ಬಡಿಸ್ತಾ ಇದ್ದೀನಿ. ಇವರು ರುಚಿ ನೋಡಿ ಹೇಳಬೇಕು ಯಾವ ರೀತಿ ಇದೆ ಅಂತೇಳಿ. ಈ ವಾರದ ಅತಿಥಿಗಳಿವರು, ನನ್ನ ಖುಷಿ ಕೊಡುವ ಕೆಲಸಕ್ಕೆ ಮುಖ್ಯವಾದ ಅತಿಥಿಗಳಿವರೇ. ಊಟ ಮಾಡು, ಊಟ ಮಾಡು, ಕೈ ಮುಗಿಬಾರ್ದು. ಚಂದ್ರಣ್ಣ, ಊಟ ಮಾಡ್ತಾಯಿದ್ದೀರಾ?
ಅಮ್ಮರೇ, ಅಮ್ಮರೇ, ಸಾಂಬಾರು ಮಾತ್ರ ನಮ್ಮ ಮನೆಯಲ್ಲೂ ಮಾಡಲ್ಲ ಸಾಂಬಾರು, ಆ ಥರ ಸಾಂಬಾರಿದು.
ಹೆಂಗಿದೆ ಸಾಂಬಾರು? ಹಾಂ, ಚೆನ್ನಾಗಿದೆ, ಇಷ್ಟ ಆಯಿತಾ?
ಅಮ್ಮರೇ, ಊಟನೂ ಹಂಗೆ ಇದೆ ಅಮ್ಮರೇ.
ಹಾಂ, ಊಟ ನನಗೆ ಇದೆ. ಸರಿ, ಊಟ ಮಾಡಿ.
ಅನ್ನ ಮುದ್ದೆ ಮುದ್ದೆ ಹಂಗಿದೆ ಅಮ್ಮರೇ.
ಹಾಂ, ಊಟ ಮಾಡಿ ಚಂದ್ರಣ್ಣ, ಚಿಕನ್ ತಿನ್ನಿ, ಊಟ ಮಾಡಿ, ಊಟ ಮಾಡಿ, ಊಟ ಮಾಡಿ. ಅಮ್ಮ ಗೋವಿಂದಮ್ಮವರೇ, ಹೆಂಗಿದೆ ಸಾಂಬಾರು?
ಅಮ್ಮ ಚೆನ್ನಾಗಿದೆ ಅಮ್ಮ. ನಮ್ಮ ಊಟನೂ ಚೆನ್ನಾಗಿರಲ್ಲ, ಅದು ಅಷ್ಟು ಚೆನ್ನಾಗಿ ಮಾಡಿದ್ದೀರಿ.
ಇಷ್ಟ ಆಯಿತಾ?
ಫಸ್ಟ್ ಕ್ಲಾಸ್ ಮಾಡಿದ್ದೀರಿ.
ಚೆನ್ನಾಗಿದೆಯಾ? ಅಡುಗೆ ಚೆನ್ನಾಗಿ ಮಾಡ್ತೀನಾ?
ಚೆನ್ನಾಗಿ ಚೆನ್ನಾಗಿದೆ ಚೆನ್ನಾಗಿದೆ. ವೆರಿ ಗುಡ್, ಚೆನ್ನಾಗಿ ಮಾಡಿದ್ದೀರಿ ಸರ್.
ಓಕೆ ಅಮ್ಮ, ಊಟ ಮಾಡಿ.
ಇರ್ತೀನಿ ಸರ್, ನಮ್ಮ ಮನೇಲೂ ಮಾಡಲ್ಲಮ್ಮ, ಚೆನ್ನಾಗಿದೆ ಅಮ್ಮ.
ಅಮ್ಮ ಊಟ ಮಾಡಿ. ಅಮ್ಮನ ಕೈ ರುಚಿನ ಇಷ್ಟು ದಿನ ನೋಡಿ ಪ್ರೋತ್ಸಾಹಿಸ್ತಾ ಇದ್ದಾರೆ, ಇದೇ ಪ್ರೋತ್ಸಾಹ ಮುಂದೆ ಹೊರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ನನ್ನ ಕೈ ರುಚಿನ ನನ್ನ ಹಿರಿಯ ಜೀವಿಗಳಿಗೆ, ನನಗೆ ಯಾರು ಅಪ್ಪ ಅಮ್ಮ ಇಲ್ಲ ಅನ್ನೋ ಕೊರತೆ ನೀಗಿಸಿದ್ರು ಅವರಿಗೆ ನನ್ನ ಕೈಯಿಂದ ಬಡಿಸಿದ್ದೀನಿ. ಅವ್ರು ತೃಪ್ತಿಯಿಂದ ಊಟ ಮಾಡ್ತಾರೆ, ಅದೇ ಅದೇ ತೃಪ್ತಿ ಸಾಕು.
ಒಳ್ಳೇದಾಯ್ತಮ್ಮ, ಚೆನ್ನಾಗೈತೆ.
ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.